ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ನಿಮ್ಮಂತೆ ಮಾಡಿಕೊಳ್ಳೋಕೆ ನೀವು ಹೇಳಿದ ಮಾತನ್ನು ಅವರು ಚಾಚು ತಪ್ಪದೆ ಕೇಳಬೇಕು ಅಂದರೆ ಈ ಒಂದು ತಂತ್ರವನ್ನು ಭಾನುವಾರದ ದಿನ ಮಾಡಿದರೆ ಖಂಡಿತವಾಗಿ ಇದರ ಪೂರ್ಣ ಫಲವನ್ನು ಪಡ್ಕೊಳ್ತೀರಾ. ಒಂದು ಬಿಳಿಯ ಹಾಳೆ ಮೇಲೆ 786 ಎಂಬ ಪವರ್ಫುಲ್ ಆದಂತಹ ಸಂಖ್ಯೆಯನ್ನು ಬರ್ಕೊಳ್ಬೇಕು. ಕೆಳಭಾಗದಲ್ಲಿ ಓಂ ವಶಂ ಸ್ವಾಹ ಅಂತ ಬರ್ಕೊಳ್ಬೇಕಾಗುತ್ತೆ. ನಂತರ ಮೇಲ್ಭಾಗದಲ್ಲಿ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಹೆಸರನ್ನು ಬರೆದುಕೊಳ್ಬೇಕು ಮತ್ತು ಪ್ಲಸ್ ಚಿಹ್ನೆ ಹಾಕಿ ನಿಮ್ಮ ಹೆಸರನ್ನು ಬರ್ಕೊಳ್ಬೇಕು. ಈ ರೀತಿಯಾಗಿ ಸಿದ್ಧಪಡಿಸಿಕೊಂಡಂತಹ ಪೇಪರನ್ನು ನಿಮ್ಮ ಕೈಯಲ್ಲಿ ಹಿಡಿದುಕೊಂಡು ನೀವು ಸಂಪೂರ್ಣವಾಗಿ ಆ ವ್ಯಕ್ತಿಯನ್ನು ನಿಮ್ಮ ಮನಸ್ಸಿನಲ್ಲಿ ನೆನೆಸ್ಕೊಳ್ಬೇಕಾಗುತ್ತೆ. ನಿಮಗೆ ಯಾವ ರೀತಿಯ ವ್ಯಕ್ತಿ ನಿಮ್ಮಂತೆ ಆಗಬೇಕು, ನೀವು ಹೇಳಿದ ಯಾವ ಮಾತನ್ನು ಅವರು ಕೇಳಬೇಕು ಎಂಬ ಆಸೆಯನ್ನು ನಿಮ್ಮ ಮನಸ್ಸಿನಲ್ಲಿ ನೀವು ಪುನರಾವರ್ತಿಸ್ಕೊಳ್ಬೇಕು. ನಂತರ ಈ ಒಂದು ಪೇಪರನ್ನು ಇಟ್ಕೊಳ್ಬೇಕು ಮತ್ತು ಇನ್ನೊಂದು ಕೆಂಪು ಬಟ್ಟಲಲ್ಲಿ ಕುಂಕುಮವನ್ನು ತುಂಬಿಕೊಳ್ಬೇಕಾಗುತ್ತೆ. ನಂತರ ಈ ಒಂದು ಮಂತ್ರವನ್ನು ಹೇಳುತ್ತಾ ನೀವು ಈ ಒಂದು ವಿಶೇಷವಾದ ಒಂದು ಪೇಪರನ್ನು ಸುಡಬೇಕು. ಈ ಒಂದು ತಂತ್ರವನ್ನು ಮಾಡುವಾಗ ಶಬ್ದ ಇಲ್ಲದೆ ಇರುವಂತಹ ನಿಶಬ್ದ ಸ್ಥಳದಲ್ಲಿ ಕುಳಿತು ಈ ಒಂದು ವಶೀಕರಣವನ್ನು ಮಾಡೋದ್ರಿಂದ ನೀವು ಇಷ್ಟಪಟ್ಟಂಥವರು ಶಾಶ್ವತವಾಗಿ ಸಂಪೂರ್ಣವಾಗಿ ನಿಮ್ಮಂತೆ ಆಗ್ತಾರೆ. ಅದೇ ರೀತಿ ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ಕಠಿಣ ಗುಪ್ತ ಘೋರ ಸಮಸ್ಯೆಗಳಿಗೂ ಕೂಡ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ಶಾಶ್ವತವಾದ ಪರಿಹಾರವನ್ನು, ವಿಶೇಷವಾಗಿ ಸ್ತ್ರೀ ಪುರುಷ ವಶೀಕರಣವನ್ನು ಕೇವಲ ಒಂದೇ ದಿನದಲ್ಲಿ ಶಾಶ್ವತವಾಗಿ ಮಾಡಿಕೊಡ್ತಾರೆ. ಮೊದಲಿಗೆ ಪೇಪರಲ್ಲಿ ಬರೆದಿರುವಂತಹ ಅಕ್ಷರಗಳನ್ನು ನೋಡಿಕೊಂಡು ಈ ಒಂದು ಪವರ್ಫುಲ್ ಆದಂತಹ ಮಂತ್ರವನ್ನು ಜಪಿಸಬೇಕಾಗುತ್ತೆ. ಆ ಒಂದು mantra ಹೀಗಿದೆ: ರೀಂ ಕುರು ಕುರು ನಮಃ ಶ್ರೀಂ ಪಟ್ ಸ್ವಾಹ. ಅವರ ಹೆಸರನ್ನು ಸೇರಿಸ್ಕೊಳ್ಬೇಕು. ರೀಂ ಕುರು ಕುರು ನಮಃ ಅವರ ಹೆಸರು ಮತ್ತು ಪಟ್ ಸ್ವಾಹ. ಈ ಒಂದು ಮಂತ್ರವನ್ನು 108 ಬಾರಿ ಜಪಿಸಿ ನಂತರ ಒಂದು ಪೇಪರನ್ನು ಸುಡಬೇಕಾಗುತ್ತೆ. ಕುಂಕುಮದ ಜೊತೆಗೆ ಪೇಪರನ್ನು ಸುಟ್ಟಿ ಅದನ್ನು ಮಿಶ್ರಣ ಮಾಡಿ ಇದನ್ನು ನೀವು ಯಾವ ರೀತಿಯಾದರೂ ಅವರ ಹಣೆಗೆ ಹಚ್ಚಬೇಕು. ಮತ್ತು ನೀವು ಅವ್ರನ್ನ ಯಾವಾಗ ಭೇಟಿ ಮಾಡೋಕ್ಕೆ ಹೋಗ್ತೀರಾ ಆವಾಗ ನಿಮ್ಮ ಹಣೆಗೆ ಹಚ್ಕೊಂಡು ಹೋಗಬೇಕು. ಈ ಒಂದು ತಂತ್ರವನ್ನು ನಿಯಮಬದ್ಧವಾಗಿ ಪಾಲಿಸಿದ್ದೇ ಆದಲ್ಲಿ ನೀವು ಇಷ್ಟಪಟ್ಟಂಥವರು ಶಾಶ್ವತವಾಗಿ ಸಂಪೂರ್ಣವಾಗಿ ನೀವೇ ಬೇಕು ಅಂತ ನಿಮ್ಮ ಜೊತೆ ಬರ್ತಾರೆ. ನೀವು ಹೇಳಿದ ಮಾತುಗಳನ್ನೆಲ್ಲ ಕೇಳ್ತಾರೆ.